ಹರ್ಷ, ಹರ್ಷ, ಹೇಳಪ್ಪ.
ಒಂದು 5 ನಿಮಿಷ ಅಮ್ಮ.
ಇವತ್ತು ನಿನ್ ಹುಟ್ಟಿದಬ್ಬ, ಎದ್ದು ದೇವ್ರ ಮುಖ ನೋಡು.
ಕಣ್ಣು ಕಾಣದೇ ಇರೋ ದೇವ್ರನ್ನ ಪೂಜೆ ಮಾಡಿ ಅಭ್ಯಾಸ ಇಲ್ಲ ನನಗೆ. ನನ್ನ ಪಾಲಿಗೆ ನೀನೇ ದೇವರು.
ಹೋಗು, ಸ್ನಾನ ಮಾಡ್ಕೊಂಡ್ ಬಾ, ಟಿಫನ್ ರೆಡಿ ಮಾಡಿರ್ತೀನಿ.
ಅಮ್ಮ, ಬಟ್ಟೆ ಬದಲಾಯಿಸ್ಕೊಂಡ್ಬರ್ತೀನಿ.
ಅವನು ಇಷ್ಟು ಬೇಗ ಎದ್ದಿರಲ್ಲ ಕಣ್ರೋ, ಸೂರ್ಯವಂಶದವನು. ನಾವೇ ನೀರ್ ತಗೊಂಡು ಉಯ್ದು ಎಬ್ಬಿಸ್ಬೇಕು.
ಅಮ್ಮ,
ಅಮ್ಮ ಅಮ್ಮ ಅಮ್ಮ,
ಏನ್ರೋ?
ಅಮ್ಮ ಅಡಿಗೆ ಮನೆ ಇದ್ದಾರೆ ಕಣೋ, ಹರ್ಷ ಎದ್ದಿದ್ದಾನೆ ಕೇಳು.
ಹರ್ಷ ಇನ್ನೂ ಎದ್ದಿಲ್ವಾ?
ಎದ್ದಿದ್ದಾನೆ, ಡ್ರೆಸ್ ಹಾಕೊಂಡ್ ಬರ್ತಾನೆ. ಕೂತ್ಕೊಳ್ಳಿ, ಕಾಫಿ ಕೊಡ್ತೀನಿ.
ಅಮ್ಮ, ಈ ಶರ್ಟ್ ಚೆನ್ನಾಗಿದ್ಯಾ?
ಆ ಚೆನ್ನಾಗೇನೋ ಇದೆ, ಆದ್ರೆ ಆ ಲೈಟ್ ಬ್ಲೂ ಶರ್ಟ್ ಇದೆಯಲ್ಲ, ಅದನ್ನ ಹಾಕು.
ಇರಪ್ಪ.
ಹರ್ಷ ಬೇಗ ಬರೋ, ನಾವ್ ಹೋಗೋಷ್ಟ್ರಲ್ಲಿ ಮದ್ವೆ ಎಲ್ಲ ಮುಗ್ದೋಗ್ಬಿಡುತ್ತೆ ಅಷ್ಟೇ.
ಅಮ್ಮ, ಈ ಶರ್ಟ್ ನೀ ಹೇಳಿದ್ದು?
ಹಾ ಹೌದು.
ಸರಿ ಇದೆಯಾ? ಬನ್ನಪ್ಪ. ಅಮ್ಮ ಬರ್ತೀವಿ.
ಹೋಗ್ ಬನ್ನಿ.
ಅಮ್ಮ ಬರ್ಲಾ? ಅಮ್ಮ ಬರ್ತೀವಿ. ಅಮ್ಮ,
ಯಾಕೋ ಒಬ್ನೇ ಬರ್ತಾ ಇದ್ಯಾ? ಅವರೆಲ್ಲ ಕಾಣ್ತಾ ಇಲ್ಲ.
ಮದುವೆನು ಮುಗ್ದಿಲ್ಲಮ್ಮ, ಅಲ್ಲೇ ಇದ್ದಾರೆ.
ಮತ್ತೆ ನೀನ್ ಯಾಕೆ ಬಂದ್ಬಿಟ್ಟೆ?
ನನಗೋಸ್ಕರ ಕಾಯ್ತಿರ್ತೀಯ ಅಂತ ಗೊತ್ತು, ಅದಕ್ಕೆ ಬಂದ್ಬಿಟ್ಟೆ. ಮದುವೆ ಬಹಳ ಚೆನ್ನಾಯ್ತಮ್ಮ. ನಾನಂತೂ ಒಂದು ಮದುವೆನೂ ಪೂರ್ತಿ ನೋಡಿರ್ಲಿಲ್ಲ. ನನ್ನ ಮನೋಜ್ ಪಕ್ಕದಲ್ಲಿ ಕೂರಿಸಿ ಅದೇನೇನೋ ಶಾಸ್ತ್ರ ಮಾಡಿಸ್ಬಿಟ್ರು. ಬರೀ ಹುಡುಗಿರೇ. ಅದರಲ್ಲೂ ಒಂದು ಹುಡುಗಿ ಅಂತೂ
ಚೆನ್ನಾಗಿದ್ಲಾ?
ಚೆನ್ನಾಗಿದ್ಲು ಅನ್ನೋದಕ್ಕಿಂತ ಒಂಥರ ಚೂಟಿಯಾಗಿದ್ಲಮ್ಮ. ಅದೇನೋ ಒಂದು ಅಟ್ರಾಕ್ಷನ್. ಒಳ್ಳೆ ಹುಡುಗಿ.
ನಿನ್ಗೆ ಹೇಗೆ ಗೊತ್ತು ಅವಳು ಒಳ್ಳೆಯವಳು ಅಂತ?
ಅಷ್ಟು ಜೋರಾಗಿದ್ದವಳು ಹೆಣ್ಣು ಒಪ್ಪಿಸ್ಬೇಕಾದ್ರೆ ಓ ಅಂತ ಹತ್ಬಿಟ್ಲು. ಅದೇನೋಮ್ಮ, ಆ ಕ್ಷಣದಲ್ಲಿ ನನಗೆ ನಿನ್ನ ನೆನಪೇ ಬಂತು. ಮಾ, ನಿನಗೆ ಮದುವೆ ಆದಾಗ್ಲೂ ಇದೇ ಥರ ಹತ್ತಿದ್ಯಾ?
ಎಲ್ಲ ಹೆಣ್ಮಕ್ಳು ಅಳ್ಳೇಬೇಕು. ಹುಟ್ಟಿದ ಮನೆ, ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ನೆಂಟರು ಇಷ್ಟರು ಎಲ್ಲರನ್ನೂ ಬಿಟ್ಟು ಯಾವ ಪರಿಚಯನೂ ಇಲ್ಲದೆ ಇರೋ ಒಬ್ಬರ ಜೊತೆ ಹೋಗ್ಬೇಕಾದ್ರೆ ಒಂಟಿ ಅನ್ನೋ ಅನಿಸಿಕೆ, ಮುಂದೆ ಹೇಗೋ ಅನ್ನೋ ಭಯ ಎಂಥ ಹೆಣ್ಣನ್ನು ಅಳಿಸ್ಬಿಡುತ್ತೆ.
ಮತ್ತೆ ಅದೇ ಹೆಣ್ಣು ಗಂಡನ ಮನೆಗೆ ಬಂದಾಗ ಹ್ಯಾಕ್ ಹೊಂದ್ಕೊಂಡು ಹೋಗ್ತಾಳೆ?
ಗೊತ್ತಿಲ್ಲ ನನಗಂತೂ. ನಿನ್ ತಂದೆ ಪ್ರೀತಿ ಎಲ್ಲವನ್ನೂ ಮರೆಸ್ಬಿಡ್ತು. ನೀನ್ ಹುಟ್ಟಿದ ಮೇಲೆ ತವರು ಅನ್ನೋದೇ ಮರ್ತೋಯ್ತು.
ಅಂದ್ರೆ ಗಂಡನ ಪ್ರೀತಿ ತವರನ್ ಪ್ರೀತಿನ ಕಮ್ಮಿ ಮಾಡುತ್ತೆ, ಮಗುವನ್ ಪ್ರೀತಿ ತವರನ್ನೇ ಮರೆಸ್ಬಿಡುತ್ತೆ ಅಂತ್ಯಾ?
ಜೊತೆಗೆ ತನ್ನದೇ ಆದ ಸಂಸಾರ, ಮನೆ, ಮಕ್ಕಳು ಅನ್ನೋ ಜವಾಬ್ದಾರಿ ಒಂದು ಹೆಣ್ಣನ್ನ ಬೇರೆ ಪ್ರಪಂಚಕ್ಕೆ ಕರ್ಕೊಂಡು ಹೋಗ್ಬಿಡುತ್ತೆ.
ಬಹಳ ವಿಚಿತ್ರ ಅಲ್ಲಮ್ಮ.
ಯಾಕಪ್ಪ ನಿದ್ದೆ ಬರ್ತಾ ಇಲ್ವಾ?
ನಿದ್ರೆ ಬರಂಗ್ ಆಗ್ತಿದೆ, ಆದ್ರೆ ಬರ್ತಾ ಇಲ್ಲ.
ಪಾರ್ವತಿ ಪರಮೇಶ್ವರರು ಆದಿ ದಂಪತಿಗಳು, ಸಕಲ ಜಗತ್ತಿಗೂ ನೀವೇ ಜನನಿ ಜನಕರು. ಈ ಯಜ್ಞ ಫಲ ನಿಮ್ಮ ಪ್ರಸಾದ.
ಕಾಮಾಕ್ಷಿ
ಬಾರೆ.
ದಿವ್ಯಮಣಿಯ ಪ್ರಭಾವ ಅಸಾಧಾರಣವಾದ.
ಏನೇ ಬೆಳಿಗ್ಗೆನೆ ಪುರ್ಸೊತ್ ಮಾಡ್ಕೊಂಡು ಬಂದ್ಬಿಟ್ಟಿದ್ಯಾ?
ಇನ್ನೇನ್ ಕೆಲ್ಸ ಹೇಳು? ಹರ್ಷ ಆಫೀಸ್ಗೆ ಹೋದ, ಮನೇಲೊಬ್ಬಳಿಗೆ ಬೇಜಾರು, ಅದಕ್ಕೆ ಬಂದೆ. ನಿನ್ ಕೆಲ್ಸ ಎಲ್ಲ ಮುಗೀತಾ?
ಏನ್ ಕೆಲ್ಸನೋ ಏನೋ, ನಿನಗಾದ್ರೂ ನೋಡ್ಕೊಳಕ್ಕೆ ಮಗ ಅಂತ ಹರ್ಷ ಇದ್ದಾನೆ. ನನ್ಗೆ ಯಾರೇ ಇದ್ದಾರೆ ಏನು? ನಾನ್ ಸತ್ತಿದ್ದೀನೋ ಬದುಕಿದ್ದೀನೋ ಅಂತ ನೋಡೋಕೆ ನೀನೊಬ್ಳಾದ್ರೂ ಬರ್ತೀಯಲ್ಲ.
ಯಾಕೆ ಹಾಗಂತೀಯ?
ಮತ್ತಿನ್ನೇನೆ, ಮದುವೆಯಾಗ 6 ತಿಂಗಳಾಯ್ತು. ಅಮ್ಮ ಅನ್ನೋಳು ಸತ್ತಿದಳ ಬದುಕಿದಳ ಅಂತ ನೋಡಕ್ ಬಂದ್ರ? ಏನೋ ಮದುವೆ ಆಗ 3 ತಿಂಗಳು ಹಾರಾಡ್ತಾರೆ ಅಂತ ಸುಮ್ನಿದ್ದೆ. ಆದ್ರೆ ಮನೆ ಬಿಟ್ಟೆ ಹೋಗ್ಬಿಡದ? ಅದೇನ್ ಮೋಡಿ ಮಾಡಿದರು ಮೋಹಿನಿಗಳು. ಬಂದ್ 3 ತಿಂಗಳಿಗೆ ನನ್ ಮನೇನ 3 ಭಾಗ ಮಾಡ್ಬಿಟ್ರು. ಎಲ್ಲ ಅಷ್ಟೇ ಕಡೆ, ರೆಕ್ಕೆ ಪುಕ್ಕ ಬರೋವ್ರಿಗೆ ಅಪ್ಪ ಅಮ್ಮ ಎಲ್ಲ.
ಹೋಗ್ಲಿ, ಸಮಾಧಾನ ಮಾಡ್ಕೊ. ನೋಡು, ನಿನಗ್ಯಾರೂ ಇಲ್ಲ ಅಂತ ತಿಳ್ಕೊಬೇಡ, ನಾನಿದ್ದೀನಿ.
ಯಾಕೋ ಡಲ್ ಆಗಿದೀಯಾ?
ಮಾತಿನ್ನೇನಲ್ಲ, ರವಿಶನ್ ಮನೆಗೆ ಹೋದೆ, ಬಾಗ್ಲಲ್ಲೇ ಮಾತಾಡ್ಸ್ಕಳ್ಸ್ಬಿಡ ಕಣಯ್ಯ. ಈ ನನ್ ಮಗ ರಾಜೀವ್ ಅಂತೂ ಮನೇಲಿ ಇದ್ಕೊಂಡೆ ಇಲ್ಲ ಅನ್ಸ್ಕೊಂಡ್ಬಿಟ್ಟ. ಫ್ರೆಂಡ್ಸ್ ಅಂತೆ.
ಎಲ್ಲೋ ಹೆಂಡತೀರ್ ಜೊತೆ ಮಜವಾಗಿದ್ರು ಅಂತ ಕಾಣುತ್ತೆ. ನೀನ್ ಹೋಗಿದ್ದು ಶಿವಪೂಜೆಲ್ ಕರಡಿ ಬಿಟ್ಟಂಗೆ ಆಗಿರ್ಬೇಕು.
ಅಲ್ಲ ಕಣೋ, ಈ ನನ್ನ ಮಕ್ಕಳು ಮದುವೆ ಆಗ್ಬಿಟ್ರೆ ಯಾಕೋ ಹಿಂಗ್ ಚೇಂಜ್ ಆಗ್ಬಿಡ್ತಾರೆ. ಅವ್ರಾಗ ಅವ್ರಾಗ ಬಂದು ನಮ್ಮನ್ನ ನೋಡಲ್ಲ, ನಾವಾಗ ಹೋದ್ರು ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ವಲ್ಲ.
ಎಲ್ರೂ ಅಷ್ಟೇ ಗುರು, ಒಂದ್ ಹೆಣ್ ಪಕ್ಕಕ್ಕೆ ಬಂದ್ಬಿಟ್ರೆ ಎಲ್ರನ್ನೂ ಮರ್ತು ಬಿಡ್ತಾರೆ. ಅಲ್ಲ, ಕಷ್ಟ ಸುಖ ಅಂದ್ರೆ ಯಾರ ಹತ್ರ ಹೇಳ್ಕೊಬೇಕು ಹೇಳು? ಮನೇಲಿ ಹೇಳ್ಕೊಳಕಾತ ಇಲ್ವಲ್ಲ? ಫ್ರೆಂಡ್ಸ್ ಹತ್ರ ತಾನೆ, ಫ್ರೆಂಡ್ಸ್ ಹತ್ರ ತಾನೆ. ನಾನು ಮಕ್ಳು ಅಂತ ದೊಡ್ಡವರು ಅದಕ್ಕೆ ಹೇಳಿರೋದು ಫ್ರೆಂಡ್ಶಿಪ್ ಗ್ರೇಟರ್ then relations ಅಂತ. ನೀನೇನು ಹೆದರ್ಕೋಬೇಡ ಗುರು, ನಿನ್ನ ಕಂಪ್ನಿಗೆ ನಾನಿದ್ದೀನಿ. ಏನೇಳ ಹರ್ಷ, ನನ್ನ ಹೆಂಡತಿ ಪೇಜರು.
ಹೋಗ್ಲಿ ಬಿಡು, ನಿನಗಿನ್ಮೇಲೆ ಬೋರ್ ಆದ್ರೆ ಆಫೀಸ್ನಿಂದ ಸೀದಾ ಮನೆಗೆ ಬಂದ್ಬಿಡು. ನಾನಿರ್ತೀನಲ್ಲ, ಏನಾದ್ರೂ ಮಾತಾಡ್ತಾ ಕೂತ್ಕೊಳ್ಳೋಣ.
ಹೋಗಮ್ಮ, ಫ್ರೆಂಡ್ಸ್ ಹತ್ರ ಮಾತಾಡ್ದಂಗೆ ನಿನ್ನ ಹತ್ರ ಮಾತಾಡಕ್ಕಾಗತ್ತಾ?
ಹಾಗಾದ್ರೆ ಒಂದ್ 5 ದಿವಸ ರಜಾ ಹಾಕು, ಅಜ್ಜಿ ತಾತನ್ ನೋಡ್ಕೊಂಡ್ ಬರೋಣ. ಅವ್ರನ್ನ ನೋಡಿ ಬಹಳ ದಿವಸ ಆಯ್ತು.
ಕರೆಕ್ಟ್ ಐಡಿಯಾ ಕೊಟ್ಟೆಮ್ಮ, ನಾಳೆನೇ ಹೊರಟ್ಬಿಡೋಣ.
ಅಂತೂ ಇವತ್ತಿನ ಮನೆ ಕೆಲಸ ಎಲ್ಲ ಮುಗ್ದಂಗಾಯ್ತು. ಪುಟ್ಟಿ, ಒತ್ತಾರಿಂದ ಕುಂತು ಕುಂತು ಯಾಕೋ ನಡನೆ ಹಿಡ್ಕೊಂಬಿಟ್ಟದೆ. ಒಸಿ ತ್ವಾಟ ತಕ್ಕೋಗಿ ಆ ಕೆಲಸದವರೆಲ್ಲ ಏನ್ ಮಾಡ್ತಾವ್ರೆ ಅಂತ ಒಸಿ ನೋಡ್ಕೊಂಡ್ ಬಂದ್ಬಿಡ್ತೀನಿ. ಸರ್ಕಾರದವರು ಕಾಪಿನ ಓಪನ್ ಮಾರ್ಕೆಟು ಅಂತ ಮಾಡ್ಬಿಟ್ಟು ಕೆಲಸದವ್ರಿಗೆಲ್ಲ ಕಳ್ತನ ಕಲ್ಸ್ಬಿಟ್ರು. ನಮ್ ಜೀವಕ್ಕೂ ನೆಮ್ಮದಿ ಇಲ್ದಂಗೆ ಮಾಡ್ಬಿಟ್ರು. ಶಿವ,
ಊಟಕ್ಕೆ ಮನೆಗೆ ಬಂದ್ಬಿಡಿ, ತೋಟ ಗಿಟ್ಟ ಅಂತ ಅಲ್ಕೊಂಡಿದ್ಬಿಡ್ಬೇಡಿ. ಹ್ಮ್
ನೀನ್ ಬಿಟ್ಟು ನಾನು ಯಾವತ್ತು ಊಟ ಮಾಡಿದ್ದೀನಿ ಹೇಳು?
ಹ್ಮ್
ತಾತ, ಅಜ್ಜಿ
ಬಾರಕಂದ, ಬಾರು ನನ್ನಪ್ಪನೆ, ಬಾರಪ್ಪ ಬಾರಪ್ಪ ಬಾರಪ್ಪ
ಬಾ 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 ರಾಜ,
ಹೇಗಿದ್ದೀರಿ?
ಬಾರು ನನ್ ಸ್ವಾಮಿ,
ತಾತ,
ಬಾ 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 ಕುಂತ್ಕ ಬಾ.
ಬಾ.
ಚಂದಾಕಿದೀಯಾ?
ಕೂಚೋ ಮಗು, ಕೂಚೋ.
ಚೆನ್ನಾಗಿದ್ದೀನತ್ತೆ.
ಇದೇನವ್ವ ಒಂದ್ ಫೋನು ಮಾಡ್ದಂಗೆ ಇಕ್ಕಿದಂಗೆ ಬಂದ್ಬಿಟ್ಟಿದ್ದೀರಾ? ಆ
ಹರ್ಷ ಬೇಜಾರು ಅಂತಿದ್ದ, ನಾನು ಊರಿಗೆ ಬಂದು ಬಹಳ ದಿವಸ ಆಯ್ತಲ್ಲ, ಅದಕ್ಕೆ ಬಂದ್ವಿ.
ಹಾ, ಒಳ್ಳೇದೇ ಆಯ್ತು. ನೀವು ಒಳಕ್ ನಡೀರಿ, ನಾ ಒಸಿ ತೋಟ ತಕೋ ಬಂದ್ಬಿಡ್ತೀನಿ.
ನಾನ್ ಮನೇಲಿ ಕೂತ್ಕೊಂಡು ಏನ್ ಮಾಡ್ಲಿ? ನಡೀರಿ, ನಾನು ಬರ್ತೀನಿ.
ಹ್ಮ್ ಮಗಿನ ಬಿಸಿಲ್ನಾಗೆ ಸುಮ್ಮನೆ ಸುತ್ತಾಡ್ಸ್ಬಿಡ್ಬೇಡಿ, ಬ್ಯಾಗ ಬಂದ್ಬಿಡಿ.
ಓ
ಈ ವಯಸ್ಸಲ್ಲಿ ಇಷ್ಟೊಂದು ಯಾಕೆ ಕಷ್ಟ ಪಡ್ಬೇಕು ತಾತ? ನಮ್ ಜೊತೆ ಬಂದು ಹಾಯಾಗಿ ಅಲ್ಲೇ ಇರ್ಬೋದಲ್ಲ.
<laughs> ಚಂದಾಗಿ ಹೇಳ್ದೆ. ನಾನ್ ಬಂದ್ರು ನಿಮ್ ಅಜ್ಜಿ ಬರಕಿಲ್ಲ ಕಣೋ.
ಯಾಕೆ ಬರಲ್ಲ? ನೀವ್ ಹೇಳಿದ್ರೆ ಆಯ್ತಪ್ಪ.
ಹೇಳ್ಬೋದು ಕಣೋ ಕಂದ, ಆದ್ರೆ ಅವಳ ಮನ್ಸು ನೋಯ್ಸಕ್ ನಂಗೆ ಇಷ್ಟ ಇಲ್ಲ.
ಇಷ್ಟ ಇಲ್ವಾ ಇಲ್ಲ ಭಯನ?
ಭಯ ಅಂತ ಅಲ್ಲ ಕಣೋ ದಡ್ಡ, ಅದನ್ನೇ ಪಿರುತಿ ಅನ್ನೋದು. ಆ ಪಿರುತಿಗೆ ಎಂಥ ಶಕ್ತಿ ಅದಿ ಅಂದ್ರೆ ಮಗ, ಎಂಥ ರಾಕ್ಷಸನ್ನಾದ್ರೂ ಒಬ್ಬ ಮನುಷ್ಯನ್ ಮಾಡ್ಬಿಡ್ತೆ ಕಣೆ. ಈಗ ನನ್ನೇ ತಗೋ, ನಿಮ್ಮ ಅಜ್ಜಿನ ಮದುವೆ ಮಾಡ್ಕೊಳ್ಳೋದ್ಕಿಂತ ಮುಂಚೆ ಪೋಲಿ ಆಗಿ ಲಂಗು ಲಗಾಮಿಲ್ದಂಗೆ ಊರೂರು ಕೇರ್ ಕೇರಿ ಬೀದ್ ಬೀದಿ ಅಲ್ಕೊಂಡಿದ್ದೆ. ನಿಮ್ಮಜ್ಜಿ ಪ್ರೀತಿ ನನ್ನ ಮನುಷ್ಯನ್ ಮಾಡ್ಬಿಡ್ತು ಕಣೆ.
ಮಗ, ನನಗೆ ಸುಖ ಇದ್ದಾಗ ನನ್ ಬೆನ್ನಿಂದೆ ನೆಂಟ್ರು ಇಷ್ಟ್ರು ಬಂಧು ಬಳಗ ಎಲ್ಲ ತುಂಬ್ಕೊಂಡಿದ್ರು. ಅದೇ ನನಗೆ ಕಷ್ಟ ಬಂದಾಗ ಎಲ್ಲ ಮಂಗ್ಮಯ ಆಗ್ಬಿಟ್ರು. ಕಷ್ಟ ಬರ್ಲಿ ಸುಖ ಬರ್ಲಿ ಕೊನೆವರೆಗೂ ನೀಸ್ಕೊಂಡು ನನ್ನ ಜೊತೆ ಇದ್ದೋಳು ಅಂದ್ರೆ ನನ್ ಗೌರವ ಒಬ್ಳೆ ನಿಮ್ಮಜ್ಜಿ. ಪ್ರತಿಯೊಬ್ಬ ಗಂಡಸಿನ ಯಶಸ್ಸಿನ ಹಿಂದೆ ಒಂದು ಹೆಣ್ಣಿದ್ದೇ ಇರ್ತಾಳೆ. ಆದ್ರೆ ತನ್ನಿಂದ ಏನಿರುತ್ತೆ ಅಂತ ಅವಳು ಯಾವತ್ತೂ ಯೋಚನೆ ಮಾಡಲ್ಲ. ಅದೇ ಅವಳ ದೊಡ್ಡ ಗುಣ. ಇದೆಲ್ಲ ನಿಂಗೆ ಅರ್ಥ ಆಗಕ್ಕಿಲ್ಲ ಕಣೋ. ಅರ್ಥ ಆಗ್ಬೇಕು ಅಂದ್ರೆ ನೀನು ಒಂದ್ ಮದುವೆ ಮಾಡ್ಕೊಳ್ಳೋಕಂದಮ್ನೆ.
ಅದಕ್ಕೆ ಒಂದೊಳ್ಳೆ ಹುಡುಗಿ ನೋಡಿ ಮದ್ವೆ ಮಾಡ್ಬಿಡು, ಸರಿ ಹೋಯ್ತಾನೆ.
ಮದುವೆ ಅಂದ್ರೇನೆ ಎಗರಾಡ್ತಾನೆ.
ಅದೇಂಗಾಗ್ತದವ್ವ, ಮೇಷ್ಟ್ರು ಒಳ್ಳೆಯವರು ಅಂತ ಶಿಷ್ಯ ಅದೇ ಕ್ಲಾಸ್ನಾಗಿರಕ್ಕಾಯ್ತದ? ಹಂಗಿದ್ರೆ ಏನ್ ಚಂದ ಹೇಳು.
ಅವನು ನನ್ನ ಮಾತು ಕೇಳಲ್ಲ. ನೀವೇ ಒಂದ್ ಮಾತು ಹೇಳ್ಬಿಡಿ. ಅವನು ಹ್ಞೂ ಅಂದ್ರೆ ನಾನು ಆರಾಮಾಗಿರ್ಬಹುದು.
ಓ, ಏನ್ ಅತ್ತೆ ಸೊಸೆರು ಒಬ್ಬರಿಗೊಬ್ರು ಅಂಟ್ಕೊಂಡು ಲೋಕನೇ ಮರ್ತ್ಬಿಟ್ಟಿರಂಗದೆ.
ಒಂದ್ಸಿಯ ಬಂದು ಬೋ ದಿವ್ಸ ಆಯ್ತಲ್ವಾ, ಅದು ಇದು ಅಂತ ಮಾತಾಡ್ಕೊಂಡು ಕುಂತ್ಕೊಂಡ್ವಿ.
ಹ್ಮ್
ಮಾತೇ ಮುಗಿಲಿಲ್ಲ, ಹೊತ್ತೋಗಿದ್ದು ಗೊತ್ತಾಗ್ಲಿಲ್ಲ.
ಏನಾಯ್ತತೆ?
ಅಯ್ಯೋ, ಕಣ್ಣಾಗ ಧೂಳ್ ಬಿತ್ತು ಅಂತ ಕಾಣ್ತದೆ ಕಣವ.
ಏನ್ ಮಾಡ್ಕೊಂಡೆ ಗುರುವೇ?
ಒಂದ್ ನಿಮಿಷ, ನೀರ್ ತಗೊಂಡ್ ಬರ್ತೀನಿ.
ನಿಧಾನಕ್ಕೆ ಕೇರಿದ್ರೆ ಆಗ್ತಿರ್ನಿಲ್ವಾ? ಇಲ್ಲಿ ಖುಷಿ ಕಂಡ್ಬಿಡು.
ಯಾಕೋ ಹರ್ಷ ಇಲ್ಲಿ ನಿಂತಿದ್ಯಾ?
ಮನೋಜ್ ಮದುವೆಯಲ್ಲಿ ಒಂದು ಹುಡುಗಿ ನೋಡ್ದೆ ಅಂತಲ್ಲ?
ಅದೇ ತುಂಬಾ ಚೂಟಿಯಾಗಿದ್ಲು ಅಂದ್ಯಲ್ಲ ಅವಳ.
ಹಾಂ, ಮದುವೆ ಅಂತ ಆಗೋದಾದ್ರೆ ಅವಳನ್ನೇ ಆಗೋಣ ಅಂತ.
ಇಷ್ಟು ದಿನ ಆದ್ಮೇಲಾದ್ರೂ ಮದ್ವೆಗೆ ಒಪ್ಕೊಂಡಿಯಲ್ಲ.
ಆದರೆ ಅವಳು ಯಾವ ಜಾತಿ, ಕುಲ, ಗೋತ್ರ, ಅಡ್ರೆಸ್ಸು ಯಾವುದು ನಂಗೆ ಗೊತ್ತಿಲ್ಲ.
ನಿನಗಿಷ್ಟವಾದ ಹುಡುಗಿ ಅಂದಮೇಲೆ ಅವಳು ಯಾವ ಜಾತಿ ಆಗಿದ್ರೂ ನನಗೊಪ್ಗೆನೆ. ಒಟ್ನಲ್ಲಿ ನೀನ್ ಸಂತೋಷವಾಗಿದ್ರೆ ಸಾಕು.
ಏನೇ 2 ದಿನ ಅಂತ 4 ದಿನ ಹೋಗ್ಬಿಟ್ಟೆ? ನಿನ್ ಮಗನ್ಗೇನಾದ್ರೂ ಹೆಣ್ಣುಗಿನ್ ನೋಡಿದ್ಯಾ?
ಹೆಣ್ಣೇನ್ ನೋಡ್ಲಿಲ್ಲ?
ಅಮ್ಮ, ಹರ್ಷ ಇಲ್ವಾ?
ಆಗ್ಲೇ ಆಫೀಸ್ಗೆ ಹೋದ್ನಲ್ಲೋ.
ಸರಿ ಅಮ್ಮ, ಬರ್ತೀನಿ.
ಏ ಮನೋಜ್, ನಿನ್ನ ಹತ್ರನೇ ಮಾತಾಡ್ಬೇಕು ಅಂತಿದ್ದೆ, ಬಾ ಕೂತ್ಕೋ. ನೋಡಪ್ಪ, ನೀವೆಲ್ಲ ಮದ್ವೆ ಮಾಡ್ಕೊಂಡ್ರಿ. ಇವನಿಗೆ ಎಷ್ಟು ಹೇಳಿದ್ರೂ ಕೇಳ್ತಾ ಇರ್ಲಿಲ್ಲ. ಈಗೇನೋ ದೊಡ್ಡ ಮನಸ್ಸು ಮಾಡಿ ಮದ್ವೆ ಮಾಡ್ಕೊಳಕ್ ಒಪ್ಕೊಂಡಿದ್ದಾನೆ. ಆದ್ರೆ ಅದ್ಯಾರೋ ನಿನ್ನ ಮದ್ವೆಲಿ ನೋಡಿದ ಹುಡುಗಿ ಅಂತೆ. ಅವಳ ಹೆಸರು, ಕುಲ, ಗೋತ್ರ ಏನೂ ಗೊತ್ತಿಲ್ಲ. ಅವಳು ಯಾರು ಅಂತ ಹುಡ್ಕೋದು? ಈಗ ಅವನು ಅವಳನ್ನೇ ಮದ್ವೆ ಆಗ್ಬೇಕು ಅಂತ ಹಠ ಹಿಡ್ದಿದ್ದಾನೆ.
ಓ ಸೀಮಾನಾ? ಅವಳು ತುಂಬಾ ಫಾಸ್ಟ್ ಬಿಡಿ, ನೋಡಕ್ ಚೆನ್ನಾಗಿದ್ದಾಳೆ, ತುಂಬಾ ಒಳ್ಳೆ ಹುಡುಗಿ. ಆದ್ರೆ ನಿಮ್ಮನೆಗೆ ಸೊಸೆಯಾಗಿ ಬರೋದು ಸ್ವಲ್ಪ ಕಷ್ಟ.
ಯಾಕೆ?
ಯಾಕಂದ್ರೆ ಅವಳ ಪೇರೆಂಟ್ಸ್ ಒಪ್ಪೋದು ಕಷ್ಟ. ಜೊತೆಗೆ ಮನೆ, ಗಂಡ, ಮಕ್ಕಳು ಅಂತ ನಾಲ್ಕು ಗೋಡೆಗಳ ಮಧ್ಯೆ ಇರೋಳಲ್ಲ ಅವಳು. ಜೀವನದಲ್ಲಿ ಏನಾದ್ರು ಸಾಧಿಸ್ಬೇಕು ಅನ್ನೋ ಛಲ ಇರೋ ಹುಡುಗಿ.
ಹಾಗಾದ್ರೆ ಕಷ್ಟ. ಅಂತೋಳು ಅಂದ್ಮೇಲೆ ನಮ್ಮ ಮನ್ಸು ಇನ್ ಸರಿ ಹೋಗಲ್ಲ. ಒಳ್ಳೆ ಸಂಪ್ರದಾಯ, ಮನೆ, ಮಕ್ಳು ಅಂತ ನೋಡ್ಕೊಳ್ಳೋಳ್ಬೇಕು. ಇಲ್ದಿದ್ರೆ ನನ್ ತರನೇ ಇವಳ್ಗೂ ಆಗೋಗ್ಬಿಡುತ್ತಷ್ಟೇ.
ಹಾಗಾದ್ರೆ ನೀವು ಬೇರೆ ಯಾವ್ದಾದ್ರು ಹುಡುಗಿ ನೋಡಿ ಮದುವೆ ಮಾಡೋದು ಒಳ್ಳೇದು.
ಆದ್ರೆ ಅವನು ಒಪ್ಕೋಬೇಕಲ್ಲ.
ಅಯ್ಯೋ, ಅವನ ಬಗ್ಗೆ ನಂಗೆ ಗೊತ್ತಿಲ್ಲಮ್ಮ, ಆದ್ರೆ ನಂಗೆ ಬಿಟ್ಬಿಡಿ, ನಾನು ಅವನು ಒಪ್ಪಿಸ್ತೇನೆ. ಅಮ್ಮ ಲೇಟ್ ಆಯ್ತಮ್ಮ, ನಾನು ಬರ್ತೀನಿ.
ಅವನಿಗೆ ಒಂದು ಮದುವೆ ಅಂತ ಮಾಡ್ಬಿಟ್ರೆ ನಾನ್ ನೆಮ್ಮದಿಯಾಗಿರ್ಬಹುದು.
ಅನ್ಸೂಯ, ಮದ್ವೆನ ನೋಡ್ ಮಾಡೆ. ನಾನ್ ಮಾಡಿದ ತಪ್ಪನೆ ನೀನ್ ಮಾಡ್ಬೇಡ. ತುಂಬಿದ ಮನೆಯಿಂದ, ಬಡ ಕುಟುಂಬದಿಂದ ದೊಡ್ಡೋರು ಅಂದ್ರೆ ಭಯ ಭಕ್ತಿರೋಳ್ನ ತಗೊಂಡ್ ಬಾ. ನೋಡೆ, ನಾವ್ ಹೇಳಿದ್ರೆ ತಿಳ್ಕೊಳ್ಳೋಷ್ಟು ಬುದ್ಧಿ ಇದ್ರೆ ಸಾಕು. ತುಂಬಾ ಸುಂದರವಾಗಿದ್ರೆ ಗಂಡನ್ನ ಕೈಗೊಂಬೆ ಮಾಡ್ಕೊಂಡ್ಬಿಡ್ತಾಳೆ. ನೋಡು, ನಮ್ ಪರಿಚಯದವರೊಬ್ರು ಬ್ರೋಕರ್ ಸುಬ್ಬಣ್ಣ ಅಂತ ಇದ್ದಾರೆ, ಅವ್ರಿಗೆ ಬೇಕಾದ್ರೆ ಹೇಳ್ತೀನಿ.
ಅಲ್ವೋ, ನಾನು ನಿನ್ನ ಬೆಸ್ಟ್ ಫ್ರೆಂಡ್ ತಾನೆ, ಈ ವಿಷಯ ನನ್ನ ಹತ್ರ ಯಾಕೆ ಹೇಳಲಿಲ್ಲ?
ಹಾಗೇನಿಲ್ಲಪ್ಪ, ಮೊನ್ನೆ ನಮ್ಮ ಅಜ್ಜಿ ತಾತನ ನೋಡಕ್ ಹೋಗೋವರೆಗೂ ನನಗೂ ಮದುವೆಲಿ ಇಂಟ್ರೆಸ್ಟ್ ಇರಲಿಲ್ಲ. ಆಮೇಲೆ ಈ ವಯಸ್ಸಲ್ಲೂ ಇಷ್ಟು ಅನ್ಯೋನ್ಯವಾಗಿದಾರಲ್ಲ, ನಾವು ಯಾಕೆ ಮದುವೆ ಆಗ್ಬಾರ್ದು ಅನ್ನಿಸ್ತು. ಮದುವೆ ಅಂತ ಬಂದ್ಮೇಲೆ ಸೀಮನ್ನೇ ಮದುವೆ ಆಗೋಣ ಅನ್ಕೊಂಡೆ.
ನಿನ್ನ ನಿರ್ಧಾರ ಏನು ಸರಿಯಪ್ಪ, ಆದರೆ ಈಗ ಸಮಯ ಮೀರೋಯ್ತಲ್ಲ.
ಏನು ಹಾಗಂದ್ರೆ?
ಹಾಗಂದ್ರೆ ಸೀಮಾಗೆ ಈಗ 15 ದಿವಸಗಳ ಹಿಂದೆ ಎಂಗೇಜ್ಮೆಂಟ್ ಆಗೋಯ್ತು.
ಅಂದ್ರೆ ಅವಳಿಗೆ ಮದುವೆ ಫಿಕ್ಸ್ ಆಗೋಯ್ತಾ?
Yes, you are too late.
Harsha, ಬಂದಾಗಿಂದ ನೋಡ್ತಾ ಇದ್ದೀನಿ, ಒಂಥರ ಇದೆಯಲ್ಲ, ಯಾಕೋ?
ಏನಿಲ್ಲಮ್ಮ, ಮನೋಜ ಸಿಕ್ಕಿದ್ದ. ಅವನ ಮದುವೆಲಿ ಒಂದು ಹುಡುಗಿ ನೋಡಿದೆ ಅನ್ನಲ್ಲ, ಅವಳಿಗೆ ಎಂಗೇಜ್ಮೆಂಟ್ ಆಗೋಗಿದೆಯಂತಮ್ಮ.
ಋಣಾನುಬಂಧ ಅಂತ ಅದಕ್ಕೆ ಹೇಳೋದು. ನಿನಗೆ ಅಂತ ಆ ಬ್ರಹ್ಮ ಯಾರನ್ನು ಸೃಷ್ಟಿ ಮಾಡಿದಾನೋ ಅದನ್ನು ಬದಲಾಯಿಸೋಕ್ಕಾಗತ್ತಾ? ಬಾ, ಊಟ ಮಾಡೋಣ.
ಬೇಡಮ್ಮ.
ಅದಕ್ಕೆಲ್ಲ ಬೇಜಾರು ಪಟ್ಕೊಂಡ್ರೆ ಹೇಗೋ? ನೋಡು, ಕಾಮಾಕ್ಷಮ್ಮನಿಗೆ ಗೊತ್ತಿರೋರು ಸುಬ್ಬಣ್ಣ ಅಂತಿದ್ದಾರಂತೆ. ಅವ್ರಿಗೆ ಹೇಳಿದ್ರೆ ಹುಡುಗಿನ ತೋರಿಸ್ತಾರಂತೆ. ನಾಳೆ ಹೋಗಿ ನೋಡ್ಕೊಂಡ್ ಬರೋಣ.